ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ಆರ್.ಬಿ. ದೊಡ್ಡಮನಿ.
ನಿಮ್ದು ಯಾವ ಊರು ಸರ್?
ನಮ್ಮ ಊರು ಬಿಜಾಪುರ, ಇಂಡಿ ತಾಲೂಕು, ಅಂಜುಟಿಗೆ ಊರು ರೀ.
ತಾವೇನು ಕೆಲಸ ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಾ KSRTC driver ಅದೀನಿ ರೀ, ಬಸ್ಸಿನ ಡ್ರೈವರ್ ಅದೀನಿ ರೀ.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮ್ ದೀಕ್ಷೆ ಯಾವಾಗ ತೊಗೊಂಡ್ರಿ ಸರ್?
ಸರ, 21-8-2021 ರೀ.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತ್ರಿ ಸರ್?
ಸರ, ಕರೋನಾ ಬಂದಿತ್ತು ರೀ ಅವಾಗ ರೀ. ನಮ್ಮ ಮನ್ಯಾಗ ಮುಕ್ಕೋತೀರಿ, ನನಗೆ ಆರಾಮ ಇದ್ದಿದ್ದಿಲ್ಲ ರೀ. ಬೆನ್ನು ಭಾಳ ನೋವಿತ್ತು ಸರ, ಭಯಂಕರ. ಮನ್ಯಾಗ ಮುಕ್ಕೋತೀರಿ, ನನ್ನ ಮಗ ಒಂದು ಮೊಬೈಲ್ ಕೊಡ್ಸಿದ್ರಿ ನನಗೆ. ಆ ಮೊಬೈಲ್ ನೋಡ್ಕೋತ ಮುಕ್ಕೋತಿದ್ರಿ. ಮುಕ್ಕೊಳ್ಳೋ ಮುಂದೆ ಅದು ನಾ ಹಿಂಗೆ ನೋಡ್ತಿದ್ದಲ್ಲ ರೀ, ಸಂತ ರಾಮಪಾಲ್ ಮಹಾರಾಜರು ಸತ್ಸಂಗ ಬರ್ತಿದ್ರಿ. ಅದ್ರಾಗ ಸತ್ಸಂಗ ಕೇಳ್ದಲ್ರಿ ನಾ ಕೇಳೋಣ, ನನಗೆ ಸರಿ ಅನ್ಸಕತ್ರಿ ಅದು. ನನಗೆ ಹಿಂದಿ ತಿಳಿತೈತ್ರಿ. ನಾ ನೋಡ್ದಲ್ರಿ, ಇನ್ನೊಂದು ನೋಡ್ಬೇಕು, ಇನ್ನೊಂದು ನೋಡ್ಬೇಕು, ಲೈಕ್ ಮಾಡೋಣ ಇನ್ನೊಂದು ಬರ್ತಾವಲ್ರಿ, ಇನ್ನೊಂದು ನೋಡ್ಬೇಕು, ಇನ್ನೊಂದು ನೋಡ್ಬೇಕಂತ ನೋಡ್ಕೋತ ಮುಕ್ಕೊಂದ್ರಿ. ಆ ಸತ್ಸಂಗ ತಿಳಿಕತ್ತಲ್ರಿ, ನನಗೆ ಆಟೋಮೆಟಿಕ್ ಕಣ್ಣ ನೀರು ತಾನೇ ಬರ್ತೀವಿ. ಅದು ಬರೀ ಕೇಳಿದ್ರೆ ಎಷ್ಟು ಪರಮಾತ್ಮ ಹೇಳ್ತಾನಲ್ಲ ಅವ್ರನ್ನವರು, ನೀ ಒಂದು ಸಲ ದೀಕ್ಷೆ ತಗೋ, ನಾಳೆಗೆ ಸಾಯಲಕ್ಕ ಮನುಷ್ಯಾಗಿ ಹುಡ್ತೀರಿ, ಹಂದಿ ನಾಯಿ ಕತ್ತಿ ಆಗಲ್ಲ, ಮನುಷ್ಯಾಗಿ ಹುಡ್ತೀರಿ. ದೀಕ್ಷೆ ತಗೋಬೇಕು, ಪರಮಾತ್ಮಂದು ಕೇಳ್ಬೇಕು, ಯಾವ ತಪ್ಪು ಮಾಡಬಾರ್ದು, ಯಾವ ಮೋಸ ಆಗಬಾರ್ದು, ಯಾವ ಚಟ ಮಾಡಬಾರ್ದು. ಅವಾಗ ದಾರು ಕುಡಿತಿದ್ರಿ ಭಾಳ. ದಾರು ಕುಡಿಯೋದು, ಚಿಕನ್ ಮಟನ್ ತಿನ್ನೋದು, ಭಾಳ ದಾರು ಕುಡಿತಿದ್ರಿ. ಮತ್ತು ಹೊರಗೆಲ್ಲ ತಪ್ಪು ಕೆಲಸ ಮಾಡ್ತಿದ್ರಿ, ಭಾಳ ತಪ್ಪು ಕೆಲಸ ಮಾಡ್ತಿದ್ದೆ. ಡ್ರೈವರ್ ಇದ್ದೇವ್ರಿ, ಸಿಕ್ಕಾಪಟ್ಟೆ ಕುಡಿಯೋದು ತಿನ್ನೋದು, ಹೊಲ ಚಟ ಮಾಡಿ ಹಿಂಗಾಗಿ ಮನುಷ್ಯ ಫುಲ್ ವೀಕ್ ಆಗಿದ್ರಿ. ಮಕ್ಕೊಂಡ್ರೆ ಏಳಕ್ಕೆ ಬರ್ತಿತ್ತು ನನಗೆ, ಆಟ ತ್ರಾಸ ಇತ್ರಿ ಮೊದಲು. ನಾ ಎಲ್ಲ ದವಾಖಾನೆ ಹೋಗೀನಿ ರೀ, ಭಾಳ ದವಾಖಾನೆ ತೋರ್ಸೀನಿ ರೀ, ಲಕ್ಷಾಂಗಟ್ಲೆ ರೊಕ್ಕ ಹಾಕೀನಿ ರೀ ದವಾಖಾನ್ಯಾಗ. ಎಲ್ಲಿ ಆರಾಮಾಗಲಿಲ್ಲ ನನಗೆ. ಇನ್ನೇನಪ್ಪ ಸಾಯ್ತೀನಿ ಬಿಡು, ಇನ್ನೇನು ಸಾಯೋದೈತಿ ಲಾಸ್ಟ್ ಬತ್ ನನಗೆ ಈಗ, ಇನ್ನು ಮುಕ್ಕೊಂಡ್ರೆ ಹೇಳಕ್ಕೆ ಬರಲ್ಲ ಅಂದ್ರೆ ಇನ್ನು ಸಾಯೋದೈತಿ ನನಗೆ. ಈಗ ನಾ ಏನು ಮಾಡಿದ್ರಿ, ಇದು ಸತ್ಸಂಗ ಸಿಕ್ತಲ್ರಿ, ನಾ ನಾಳೆಗೆ ಯಾಕೆ ಸಾಯಲಕ್ಕ, ಪರಮಾತ್ಮ ದೀಕ್ಷೆ ತೊಗೊಂಡು ಸತ್ತಂದ್ರೆ ಮನುಷ್ಯ ಹುಡ್ತಾರ ಅಂತ ಹೇಳಿದ್ರು ಗುರುಗಳು ನಮಗೆ. ನಾ ಸತ್ರ ಸಾಯಿಲ್ಲಪ್ಪ, ಗುರುಗಳ ಪರಮಾತ್ಮ ಹೇಳ್ದಂಗೆ ಕೇಳಬೇಕು, ಗುರುಗಳು ಹೇಳ್ದಂಗೆ ಕೇಳ್ಬೇಕಂತ ಹೇಳಿ ಅವಾಗ ದೀಕ್ಷಾ ತೊಗೊಳಕ್ಕೆ ಹೋದ್ರಿ, ಧಾರವಾಡಕ್ಕೆ ಹೋದ್ರಿ. ಅದು ಫೋನ್ ನಂಬರ್ ಹುಡ್ಕಾಡಿದೇವ್ರಿ ನಾವು, ಹೆಂಗೆ ತೊಗೋಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆ. ಎಲ್ಲಿ ಹೋದ್ದು ದಿಲ್ಯಾಗ ಆದತ್ ಹೇಳಿದ್ರಿ, ಹೆಂಗೆ ತೊಗೋಬೇಕು ಗೊತ್ತಿಲ್ಲ ನಮ್ಗೆ. ದಿಲ್ಲಿಗೆ ಅದ್ರ ನಂಬರ್ ನೋಡಿದೇವ್ರಿ, ಹುಡುಕ್ಯಾಡಿ ಹುಡುಕ್ಯಾಡಿ ನಂಬರ್ ಒಂದು ಸಿಕ್ತ್ರಿ. ಅದ್ರೊಳಗೆ ನಂಬರ್ ಇತ್ತು ರೀ, ಅದ್ರಾಗ ಬರ್ತಿತ್ತು ರೀ. ಆ ಫೋನ್ ಹಚ್ಚಿದೇವು, ದಿಲ್ಲಿಗೆ ಹೋಯ್ತ್ರಿ ಅದು ಫೋನ್. ದಿಲ್ಲಿಗೆ ಹೋಗಣ್ರಿ, ಅವರು ಎಲ್ಲಿಂದ ಮಾತಾಡ್ತೀರಿ ಅಂತ ಕೇಳಿದ್ರು ನಮ್ಗೆ. ಸರ, ನಾವು ಕರ್ನಾಟಕದಿಂದ ಮಾತಾಡ್ತೀವಿ ಅಂತ. ಕರ್ನಾಟಕ ಎಲ್ಲಿ? ಬಾಗಲಕೋಟೆಯಿಂದ. ಬಾಗಲಕೋಟೆದಿಂದ ಮಾತಾಡಿದ್ರೆ ಒಂದು ಬೆಂಗಳೂರಾಗ ಐತ್ರಿ, ಒಂದು ಬೆಳಗಾವಿ ಹುಬ್ಳಿಯಾಗ ಐತಿ, ಧಾರವಾಡದಾಗ ಐತಿ ಅಂತ ಹೇಳಿದ್ರು ಅವರು. ಆಯ್ತು ಸರ್, ಅಲ್ಲಿ ನಂಬರ್ ಕೊಡ್ರಿ ಅಂದೆ. ಅವ್ರು ನಂಬರ್ ಕೊಟ್ರು ನಮ್ಗೆ. ಅಲ್ಲಿ ನಂಬರ್ ತೊಗೊಂಡು ನಾವು ಧಾರವಾಡಕ್ಕೆ ಫೋನ್ ಹಚ್ಚಿದೇವೆ ರೀ. ಧಾರವಾಡ ಸನಿ ಆಗತ್ತೆ ನನಗೆ. ಫೋನ್ ಹಚ್ಚಿದೇವೆ ರೀ. ಅವ್ರು ಅಂದರು ಈಗ ಬಂದೈತ್ರಿ, ಬಸ್ ಬಂದಿದ್ರಿ ಅವಾಗ, ಕರೋನಾ ಐತ್ರಿ, ಬಸ್ ಬಂದದವ್ರಿ, ಬಸ್ ಚಾಲು ಆಗೋಣ ಬರ್ರಿ ನೀವು ಅಂದರು. ಬಸ್ ಹೆಂಗೆ ಚಾಲು ಅದ ನೋಡ್ರಿ, ಕರೋನಾ ಮುಗೀತು, ಬಸ್ಗಳು ಚಾಲು ಅದು. ನಾವು ಹೋಗ್ಬಿಟ್ಟು ಅಲ್ಲಿ ಧಾರವಾಡಕ್ಕೆ ಹುಡುಕಾಡ್ಕೊತ ಹೋದೆ. ಅಲ್ಲಿ ಬಂದರು ಸರ್, ಬಂದು ನಮ್ಗೆ ಕರ್ಕೊಂಡು ಹೋದ್ರಿ. ಏನೂ ತೊಂದ್ರೆ ಮಾಡಲಿಲ್ಲ. ಒಯ್ದು ನಮಗೆ ದೀಕ್ಷಾ ಕೊಡಿಸಿ ಕಳಿಸಿದ್ರಿ. ದೀಕ್ಷಾ ತೊಗೊಂಡು ಬಂದೇವ್ರಿ ನಾವು. ಬಂದು ಒಂದು 5-6 ತಿಂಗಳು ಡ್ಯೂಟಿ ಮಾಡಿದ್ರಿ. ಅವಾಗ ನನಗೆ ಆರಾಮ ಅನ್ಸಕತ್ರಿ. ನಾ ಮೊದಲು ಡ್ಯೂಟಿಗೆ ಹೋಗ್ಬೇಕಂತ ಮನಸ್ಸೇ ಆತಿದ್ದಿಲ್ಲ ರೀ, ಆಟ ತ್ರಾಸ ಆತಿತ್ತು ನನಗೆ. ಈಗ ಅದು ದೀಕ್ಷಾ ತೊಗೊಂಡೇನು ಬಂದಲ್ರಿ, ಮುಂದೆ ಹಂಗೆ ಕಡಿಮೆ ಆಕತ್ತೆ ನನಗೆ, ಬೆನ್ನು ಕಡಿಮೆ ಆಕತ್ತು. ಡ್ಯೂಟಿಗೆ ಹೊಂಟ ಚಲೋ. ಮತ್ತು ಬರೀ ಲೋಕಲ್ ಮಾಡ್ತಿದ್ದೆ, ಆಮೇಲೆ ಲಾಂಗ್ ರೂಟ್ ಡ್ಯೂಟಿ ಮಾಡ್ಕತ್ತೀರಿ ನಾ. OTM ಬರ್ಲಾಕತ್ತು, ಒಳ್ಳೆ ಪಗಾರ ಬರ್ಲಾಕತ್ರಿ. ಎಲ್ಲ ಪರಮಾತ್ಮ ದಯದಿಂದ ಎಲ್ಲ ಅನುಕೂಲ ಆಕತ್ರಿ ನನಗೆ, ಚಲೋನೇ ನಡೀತ್ರಿ ಅಲ್ಲಿಂದ.
ಸೊ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ತಗೊಳ್ಳೋ ಮುಂಚೆ ನೀವು ಕುಡಿತಿದ್ರಿ, ದುಶ್ಚಟ ಮಾಡ್ತಿದ್ರಿ ಅಂತ ಹೇಳಿದ್ರಿ. ಆಗಿದ್ದ ಜೀವನಕ್ಕೂ ಆಗಿದ್ದ ಜೀವನ ಶೈಲಿಗೂ ಈಗಿರುವ ಜೀವನ ಶೈಲಿಗೂ ಏನು ವ್ಯತ್ಯಾಸ ಅನ್ಸುತ್ತೆ ಸರ್ ನಿಮಗೆ?
ಇಲ್ಲ, ಭಾಳ ವ್ಯತ್ಯಾಸ ಅನ್ಸತ್ತೆ ಸರ್. ಯಾವಾಗಲೂ ದಾರು ಬಾಟ್ಲಿ ಮನೆಗೆ ಇಟ್ಟೇ ಡ್ಯೂಟಿ ಮಾಡ್ತಿದ್ರು ನಾ. ಈಗ ದಾರು ಬಾಟ್ಲಿ ಬಿಟ್ಟು ಹೋಗಿ ಮುಟ್ಟಲ್ಲ, ನೋಡಂಗಿಲ್ಲ, ಒಂದು ಅಡ್ಕೆ ಹೋಳಕಲ್ರಿ, ಇವು ಸ್ಟಾರ್ ಗುಟ್ಕ ಏನೂ ಮುಟ್ಟಂಗಿಲ್ಲ ರೀ. ಪರಮಾತ್ಮನ ದಯದಿಂದ ನಮಗೆ ಮನ್ಯಾಗ ಎಲ್ಲ ರೊಕ್ಕ, ಅವಾಗ ರೊಕ್ಕನೇ ಇರ್ತಿತ್ತು ರೀ. LIC ಕಟ್ಟಕ್ಕೆ ಮಂದಿ ಬಲ್ಲಿ ಸಾಲ ಇಸ್ಕೊಂಡು ಕಟ್ತಿದ್ನ. ಒಂದು ದಿನನೂ ನನ್ನ ರೊಕ್ಕಿಲಿ LIC ಕಟ್ತಿದ್ದಿಲ್ಲ. ಈಗ LIC ವರ್ಷಿಗೆ 40,000 ಕಟ್ಟಿದ್ರು ಇನ್ನೂ ಉಳಿದವ್ರು ನನ್ನ ಬಲ್ಲಿ ರೊಕ್ಕ. ನನ್ನ ಮಕ್ಳು ದುಡಿಕತ್ರು, ಮಕ್ಳು ಚಲೋ ಆದರು. ಒಂದು ಕಾರ್ ತೊಗೊಂಡಿದ್ರಿ ಮೊದಲು, ಈಗ ಮತ್ತೊಂದು ದೊಡ್ಡ ಕಾರ್ ತೊಗೊಂಡಿನಿ ರೀ, ಹೈಫೈ ಕಾರ್ ತೊಗೊಂಡಿನಿ. ನಮ್ಮ ಮಗ ದುಡಿತಾನೆ ರೀ. ಈಗ ಮಗ ಮುಟ್ಟಿಸ್ ದುಡಿತಾನ, ನನ್ನ ಮಗ ಸಣ್ಣ ಮಗ ದುಡಿತಾನ. ಈ ದೇವ್ರ ದಯದಿಂದ ಒಂದು ಪ್ಲಾಟ್ ತೊಗೊಂಡೀನಿ ರೀ, 1 ಎಕರೆ ಹೊಲ ತೊಗೊಂಡೀನಿ ರೀ. ಆರಾಮ್ ನಡೆದ್ರಿ. ಯಾವಾಗಲೂ ರೊಕ್ಕ ಇರ್ತಾವ್ರಿ ಮನ್ಯಾಗ ರೀ, ರೊಕ್ಕ ಇರ್ತಾವೆ. ಹೆಂಡ್ರು ಮಕ್ಕಳು ಆರಾಮ್ ಇದೇವ್ರಿ, ಖುಷಿಯಾಗಿ ಡ್ಯೂಟಿ ಮಾಡ್ತೀನಿ ರೀ, ಲಾಂಗ್ ರೂಟ್ ಡ್ಯೂಟಿ ಮಾಡ್ತೀನಿ ರೀ. ದೇವ್ರ ಪುಣ್ಯದಿಂದ ಪರಮಾತ್ಮ ದಯದಿಂದ ಆರಾಮ್ ಇದೇವ್ರಿ ನೋಡಿ.
ಈ ದುಶ್ಚಟದಿಂದ ಮತ್ತೆ ಈ ಅನಾರೋಗ್ಯದಿಂದ ಹೊರಬರಲಿಕ್ಕೆ ಯಾವೆಲ್ಲ ಪ್ರಯತ್ನ ಪಟ್ಟಿದ್ರಿ ಸರ್ ನೀವು ಮುಂಚೆ?
ನಾ ಪ್ರಯತ್ನ ಭಾಳ ಪಟ್ಟೀನಿ ಸರ್. ಬೆಂಗಳೂರು ದವಾಖಾನೆ ಹೋಗೀನಿ ರೀ, ಆಮೇಲೆ ಬಾಂಬೆಗೆ ಹೋಗೀನಿ ರೀ, ಪುಣಾ, ಇಲ್ಲಿ ಮಿರಾಜ್, ಸಾಂಗ್ಲಿ ಯಾವ ಬಿಟ್ಟಿಲ್ಲ ರೀ, ಬಿಜಾಪುರ ಯಾವ ದವಾಖಾನೆ ಉಳಿಸಿಲ್ಲ ರೀ, ಎಲ್ಲ ದವಾಖಾನೆ ಹೋಗ್ತಿದ್ರಿ. 20,000 30,000 50,000 ತೊಗೊಂಡು ಹೋಗವ, ನಾ ಒಬ್ಬನೇ ಹೋಗವ, ಅಡ್ಮಿಟ್ ಆಗವ, 8 ದಿನ 10 ದಿನ ಅಲ್ಲೇ ಮುಕ್ಕೋತಿದ್ದೆ, ಅಲ್ಲೇ ಗುಳಿಗೆ ತೊಗೊಳವ, ಮತ್ತೆ ಬರ್ತಿದ್ರಿ. ಆರಾಮ ಆತಿತ್ತಿಲ್ಲ ನನಗೆ ಒಟ್ಟು. ಪರಮಾತ್ಮ ದೇವರಿಂದ ಯಾವಾಗ ದೀಕ್ಷೆ ತೊಗೊಂಡು ನೋಡ್ರಿ, ಎಲ್ಲಿ ದವಾಖಾನೆ ಹೋಗಿ ಅಡ್ಮಿಟ್ ಆಗಿಲ್ಲ ರೀ. ಇಲ್ಲೇ ಪರಮಾತ್ಮನ ಆಶೀರ್ವಾದದಿಂದ ದಿನ ದಂಡವತ್ ಪ್ರಣಾಮ ಮಾಡ್ತೀನಿ ರೀ, ದೀಪ ಹಚ್ತೀನಿ ರೀ, ಅವ್ರು ಹೆಂಗೆ ಹೇಳ್ಯಾರ ಹಂಗೆ ಮಾಡ್ತೀನಿ ರೀ. ಎಲ್ಲ ಚಟ ಬಿಟ್ಟು ಬಿಟ್ಟಿನಿ ರೀ, ನಾನ್ ವೆಜ್ ಬಿಟ್ಟಿನಿ ರೀ, ಕುಡಿಯೋದು ತಿನ್ನೋದು ಬಿಟ್ಟಿನಿ ರೀ, ಎಲ್ಲ ಹೊರಗಿನ ದೋಷ ಚಟ ಬಿಟ್ಟಿನಿ ರೀ. ಪರಮಾತ್ಮನ ಆಶೀರ್ವಾದದಿಂದ ಅಗದಿ ಆರಾಮದೀನಿ ರೀ. ಹೆಂಡ್ರು ಮಕ್ಕಳು, ಮಗನಿಗೆ ಅವನು ಮಗ ದೀಕ್ಷೆ ತೊಗೊಂಡ್ರಿ, ನನ್ನ ದೊಡ್ಡ ಮಗನು, ಅವನಿಗೆ 2 ಮಕ್ಳು ಆಗ್ಯಾವ್ರಿ. ಮಗಳು ಆಕಿ ಪ್ರೆಗ್ನೆಂಟ್ ಆಗ್ಯಾಳ್ರಿ, ಆಕಿ ಸ್ವಲ್ಪ 2-3 ವರ್ಷದ ನಂತರ ಆದ್ರೆ ಪರಮಾತ್ಮನ ದಯದಿಂದ ಎಲ್ಲ ಅನುಕೂಲ ಆಗೈತೆ ರೀ. ಅಗದಿ ಆರಾಮ ಅದೇವ್ರಿ ಈಗ ನಾವು.
ನೀವು ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಯನ್ನ ಮಾಡ್ತಿದ್ರಿ ಸರ್?
ಮಾಡ್ತಿದ್ದೀವಿ ಸರ್. ನಮ್ಮದೇ ಒಬ್ಬ ನಮ್ಮ ಅಪ್ಪನ ಅಪ್ಪಂದು ಮುತ್ತೆ ಅಂತ, ನಾವು ಮುತ್ತೆ ಅಂತೇವ್ರಿ ಅವ್ರಿಗೆ. ನಮ್ಮ ಇದ್ರೊಳಗೆ ಬಿಜಾಪುರ ಡಿಸ್ಟ್ರಿಕ್ಟ್ ಮುತ್ತೆ ಅಂತೇವ್ರಿ. ಅವ್ರದ್ದು ವರ್ಷಕ್ಕೊಮ್ಮೆ ಇದು ಮಾಡ್ತೇವ್ರಿ ನಾವು, ಜಾತ್ರೆ ಮಾಡ್ತೇವ್ರಿ, ದೊಡ್ಡ ಪ್ರಮಾಣ ಮಾಡ್ತೇವ್ರಿ. ಅವಾಗ ಶಿವರಾತ್ರಿ ಮಾಡ್ತೀವ್ರಿ, 5 ದಿನ ಉಪವಾಸ ಇರ್ತಿದ್ರಿ. ರಾತ್ರಿ ಎಲ್ಲ 5 ಸಾರಿ ತಣ್ಣೀರ ಜಳಕ ಮಾಡಿ ದೇವ್ರ ಪೂಜೆ ಮಾಡ್ತಿದ್ರು ನಾನೇ. ಮತ್ತು 5-5 ದಿನ ಉಪವಾಸ ಇರ್ತಿದ್ರಿ, ನಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ. ಆದರೂ ಯಾವ ಒಂದು ಲಾಭ ಆಗಲಿಲ್ಲ ನನಗೆ. ಹಾಗೆ ಇದಕ್ಕಿದ್ದಂಗೆ ಇರ್ತದೆ ಅಷ್ಟೇ. ಆಟ ತ್ರಾಸ ಇರೋದು. ದವಾಖಾನೆ ದೇವ್ರಿಗೆ ಹೋದರು, ಕಾಯಿ ಹೊಡೆದ್ರು, ದಂಡವತ್ ಪ್ರಣಾಮ ಮಾಡಿದೆವು, ಅಲ್ಲಿ ಕುರಿ ಕೊಯ್ದೇವ್ರಿ, ಯಾ ಮುಣೋರ್ಗೆ ಹೋಗಿ ಯಾವೂ ನಮ್ಗೆ ಆರಾಮ ಆಗಲಿಲ್ಲ ರೀ. ಮಂದೆಲ್ಲ ಹೇಳೋರು, ಎಲ್ಲರೂ ಕೇಳ್ಕೋನ ಅಲ್ಲಿ ಕುರಿ ಕೊಯ್ಯಪ್ಪ, ಆ ದೇವ್ರಿಗೆ ಹೋಗಿ ಬಾರಪ್ಪ ಅಂತ ಹೇಳ್ತಿರು. ಹೋತಿದ್ರಿ, ಎಲ್ಲ ಮಾಡ್ತಿದ್ವಿ, ಎಲ್ಲಿ ಹೇಳೋದ್ರಲ್ಲಿ ಎಲ್ಲ ಹೋಗ್ತಿದ್ರಿ, ಯಾವ ಬಿಡ್ತಿದ್ಲ. ಆದರೂ ಆರಾಮ ಭೀ ಆತಿತ್ತಲ್ಲ ನನಗೆ ಒಟ್ಟು. ಯಾವಾಗ ಪರಮಾತ್ಮನ ದೀಕ್ಷಾ ತೊಗೊಂಡ್ರಿ ನೋಡ್ರಿ ನಾ, ಅವಾಗ ಸ್ವಲ್ಪ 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 ಕಡಿಮೆ ಆಕೋತ ಬತ್ರಿ. ಈಗ ಲಾಂಗ್ ರೂಟ್ ಡ್ಯೂಟಿ ಮಾಡ್ತೀನಿ ರೀ, ಆರಾಮದೀನಿ ರೀ.
ಮುಂಚೆ ಮಾಡ್ತಿದ್ದ ಭಕ್ತಿ ವಿಧಾನದಿಂದ ಯಾವುದೇ ಸುಖ ಕಾಣ್ಲಿಲ್ಲ ಅಂತ ಹೇಳಿದ್ರಿ. ಯಾಕೆ ಸುಖ ಕಾಣ್ಲಿಲ್ಲ ಅಂತ ಅನ್ಸುತ್ತೆ? ಯಾಕೆ ಲಾಭ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ನೋಡ್ರಿ, ನಮ್ಮ ಮನಸಾರೆ ನಾವು ಏನೇ ಮಾಡಿದ್ರು ಅದು ನಮಗೆ ಲಾಭ ಆಗಲ್ರಿ. ನಾವು ಆ ದೇವ್ರಿಗೆ ಹೋಗಂದ್ರೆ ಅಲ್ಲಿ ಹೋಗೋದು, ಈ ದೇವ್ರಿಗೆ ಹೋಗಂದ್ರೆ ಇಲ್ಲಿ ಹೋಗೋದು, ದಂಡವತ್ ಪ್ರಣಾಮ ಮಾಡೋದು, ಅಲ್ಲಿ ದಂಡನಮಸ್ಕಾರ ಹಾಕ್ತೇವೆ, ಅಲ್ಲಿ ಕುರಿ ಕೊಯ್ತೇವೆ, ಅಲ್ಲಿ ಕಾಯಿ ಹೊಡಿತೇವೆ ಅಂದ್ರೆ ನಮಗೇನು ಲಾಭ ಇಲ್ರಿ. ಶಾಸ್ತ್ರ ವಿರೋಧ ಮಾಡಿದೇವ್ರಿ, ನಮಗೆ ಏನು ಗೊತ್ತಿರ್ಲಾರ್ದ ಬಟ್ಟೆಗೆ ಹೆಂಗೆ ಮಾಡೀವ್ರಿ ನಾವು. ಈಗ ಪರಮಾತ್ಮ ಶಾಸ್ತ್ರ ನಮಗೆಲ್ಲ ಹೇಳ್ಯಾರ, ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಒಂದು ಹಾದಿ ತೋರಿಸ್ಕೊಟ್ಟಾರ್ರಿ. ಪರಮಾತ್ಮ ಹೇಳಿದ ಹಾದಿ ಮ್ಯಾಗ ನಾವು ಹೋದೆವು, ಕರೆಕ್ಟಾಗಿ ಮಾಡಿದೆವು ಅಂದ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ ರೀ, ಎಲ್ಲ ಲಾಭ ಮಾಡ್ತಾನೆ ರೀ. ಈಗ ನಮ್ಮ ಮನ್ಯಾಗ ಹೆಂಡ್ರು ಮಕ್ಕಳು ಎಲ್ಲ ಆರಾಮ್ ಇದ್ದೇವ್ರಿ ನಾವು. ಈಗ
ನಿಮ್ಮ ಪ್ರಕಾರ ಶಾಸ್ತ್ರ ಅಂದ್ರೆ ಏನ್ರಿ ಸರ್?
ಶಾಸ್ತ್ರ ಅಂದ್ರೆ ಪರಮಾತ್ಮ ಗೀತಾಜಿ ಒಳಗೆ ಹೇಳ್ತಾರೆ, ಬುಕ್ನಾಗ ಬರ್ದಾರ್ರಿ, ಪ್ರತಿಯೊಂದು ಬುಕ್ನಾಗ ಬಿಚ್ಚಿ ಬಿಚ್ಚಿ ತೋರಿಸ್ತಾರೆ ರೀ, ಎಲ್ಲ ಹೇಳ್ತಾರೆ ನಮಗೆ ಪರಮಾತ್ಮ. ನೋಡಪ್ಪ, ಈ ಬುಕ್ನಾಗ ಏನು ಮುಚ್ಚಿಡಲ್ರಿ ಅವರು. ಪ್ರತಿಯೊಂದು ಬುಕ್ನಾಗ ಈ ಗೀತಾಜಿ ಒಳಗೆ ಹಿಂಗೆ ಬರ್ದಾರೆ, ಇದ್ರಾಗ ಹಿಂಗೆ ಬರ್ದಾರೆ, ಒಟ್ಟು ಎಲ್ಲ ಬಿಚ್ಚಿ ಹೇಳ್ತಾರೆ, ಹಿಂಗೆ ಮಾಡ್ರಪ್ಪ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಪರಮಾತ್ಮ ಹೇಳೋದು ದಾರಿ ಮ್ಯಾಗ ನಾವು ಹೋದೆವು, ಅವ್ರ ಶಾಸ್ತ್ರ ಇರೋದು ಮಾಡಿದ್ರೆ ಏನು ಒಳ್ಳೇದಾಗಲ್ಲ ರೀ. ಶಾಸ್ತ್ರ ಪ್ರಕಾರ ಹೋದ್ರೆ ಎಲ್ಲ ಒಳ್ಳೇದಾಗತ್ತೆ ರೀ. ಈಗ ಎಷ್ಟೋ ನಮಗೆಲ್ಲ ಅನುಕೂಲ ಆಗ್ಯಾವ್ರಿ. ನಮ್ಮ ಊರಾಗ ಮಂದಿ ನನಗೆ ಇವ ಎಷ್ಟು ಕಷ್ಟನಾಗಿದ್ದವ ಹಿಂಗೆ ಹ್ಯಾಂಗೆ ಆದತ್ತ ಅವರಿಗೆಲ್ಲ ಹುಚ್ಚಿಡ್ದಾರೆ ಈಗ ನಮ್ಮ ಊರಾಗ ಮಂದಿಗೆ. ಮೊದಲ ಭಯಂಕರ ಕುಡಿಯವ ತಿನ್ನವ, ಈಗ ಹೆಂಗೆ ಒಳ್ಳೇದಾತು, ಇವ ಸಾಯ್ತಾನತ್ತೀರಿ ನಮ್ಮ ಊರಾಗ ಎಲ್ಲರೂ ನನಗೆ. ಇನ್ನೊಂದು ಭಾಳ ದಿನದಾಗ ಇಲ್ಲತ್ತೀರಿ. ಈ ಪರಮಾತ್ಮಂದ ಶಾಸ್ತ್ರದ ಪ್ರಕಾರ ನಾವು ಏನು ಮಾಡೀವಿ ನೋಡ್ರಿ, ನಮಗೆಲ್ಲ ಒಳ್ಳೇದಾಗ್ಯದ ರೀ. ಈಗ
ಸರ್, ನಿಮಗೆ ಬಹಳಷ್ಟು ಕಷ್ಟಗಳಿದ್ವು, ದುಶ್ಚಟಗಳಿದ್ವು, ಬಹಳಷ್ಟು ಏನು ಅನಾರೋಗ್ಯ ಸಮಸ್ಯೆ ಕೂಡ ಇತ್ತು ಅಂದ್ರಿ. ಸೊ ಈ ಎಲ್ಲ ಕಷ್ಟದಿಂದ ಪಾರಾಗ್ಲಿಕ್ಕೆ ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡುವ ಭಕ್ತಿ ವಿಧಾನದಿಂದ ಮಂತ್ರಗಳಿಂದ ಸಾಧ್ಯ ಆಯಿತು ಅಂತ ಹೇಳಿದ್ರಿ. ಸೊ ಬಹಳಷ್ಟು ಜನ ಕೂಡ ಕಷ್ಟದಲ್ಲಿ ದಿನ ದೂಡ್ತಾ ಇರ್ತಾರೆ, ದುಶ್ಚಟದಿಂದ ದೂರ ಬರ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅಂಥವ್ರಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ ಸರ್ ನೀವು?
ನೋಡ್ರಿ, ಸಂದೇಶ ಕೊಡುವಂಥ ದೊಡ್ಡವ್ರು ನಾವು ಅಲ್ರಿ. ಪ್ರಾರ್ಥನಾ ಮಾಡ್ತೇವ್ರಿ, ಕೈ ಮುಗಿದು ಜೋಡಿಸ್ಕೊಂಡು ಪ್ರಾರ್ಥನಾ ಹೇಳ್ತೇವ್ರಿ. ನೋಡ್ರಿ, ಪರಮಾತ್ಮನ ದಯದಿಂದ ನೀವು ಎಲ್ಲೇ ಇದ್ರಿ, ಯಾವ ದುಶ್ಚಟದಾಗ ಇದೀರೋ, ಏನೋ ತಪ್ಪು ಮಾಡ್ತೀರೋ, ತಿಳಿಲಾರ್ದೆ ಮಾಡ್ತೀರಿ, ಶಾಸ್ತ್ರ ವಿರೋಧ ಎಲ್ಲ ಮಾಡ್ತೀರಿ, ಅದು ಅವು ಏನು ಒಳ್ಳೇದಲ್ರಿ. ನೀವು ಪರಮಾತ್ಮನ ಶರಣದಾಗ ಬರ್ರಿ, ದೀಕ್ಷಾ ತಗೋರಿ, ಗೊತ್ತಾಗತ್ತೆ ರೀ ಪರಮಾತ್ಮ ಎಷ್ಟು ಒಳ್ಳೇದು ಮಾಡ್ತಾನೆ. ನೀವು ಬರೀ ಒಂದು 4-5 ತಿಂಗಳ ಒಂದು ವರ್ಷ ಮಾಡ್ರಿ, ಎಷ್ಟು ಚೇಂಜ್ ಆಗ್ತದೆ ನೋಡ್ರಿ. ಮನೆಗೆ ಹೆಂಡ್ರು ಮಕ್ಕಳು, ನಾವು ಒಂದು ಡ್ಯೂಟಿ ಮ್ಯಾಗ ನಾವು ಹೆಂಗೆ ನೆಮ್ಮದಿ ಇರ್ತೇವೆ, ಪರಮಾತ್ಮನ ಶರಣದಾಗ ಬಂದ್ರಿ ಎಲ್ಲ ಒಳ್ಳೇದಾಗತ್ತೆ ರೀ ನಮಗೆ.
ಸೊ ಬಹಳಷ್ಟು ಕಡೆ ಪ್ರಯತ್ನ ಪಟ್ಟಿರ್ತಾರೆ, ಔಷಧಿಗಳನ್ನ ತಗೊಂಡಿರ್ತಾರೆ, ಆದ್ರೂ ಚಟ ಬಿಟ್ಟಿರಲ್ಲ. ಆದ್ರೆ ಇಲ್ಲಿ ಬಂದ್ಮೇಲೆ ಚಟ ಬಿಡ್ತಾರೆ ಅನ್ನೋದು ಏನ್ ಗ್ಯಾರಂಟಿ ಸರ್?
ನೋಡ್ರಿ, ನನ್ನ ಮಗನ ದೊಡ್ಡ ಮಗ ಅದಾನ, 3000 ರೂಪಾಯ್ದು ಒಂದು ಬಾಟ್ಲಿ ಇಡ್ತಿದ್ರು ನನ್ನ ಕುಡಿಕ ಮನ್ಯಾಗ. ನೀವು ಹೊರಗೆ ಕುಡಿಬೇಡ ಬಾಬಾ, ಮನ್ಯಾಗ ಕುಡಿಯತ್ತಿದ್ ನನ್ನ ಮಗ ಹತ್ತಿದ್ರು ನನಗೆ 3000 ರೂಪಾಯಿ ತಂದು ಕೊಡವ, ಅದೇ ಕುಡಿತಿದ್ ನಾ. ಈಗ ನೋಡ್ರಿ, ಪರಮಾತ್ಮ ದೀಕ್ಷಾ ತೊಗೊಂಡ ಬಳಕ
ನೋಡ್ರಿ ಸರ್, ಬಹಳಷ್ಟು ಕಡೆ ಸಿದ್ಧಿ ಪುರುಷರು ಅನ್ಸ್ಕೊಂಡವ್ರು ಇರ್ತಾರೆ. ಸೊ ಅವ್ರ ಹತ್ರ ಜನರು ದಿನನಿತ್ಯವಾಗಿ ತಮ್ಮ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳೋಕೆ ಹೋಗ್ತಾರೆ, ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಎಲ್ಲ ಸುಳ್ಳ್ರಿ. ನಾನು ಭಾಳ ಕಡೆ ಹೋಗೀನಿ ರೀ. ಈ ಅವ್ರು ಹೇಳ್ದಟ್ಟು ರೊಕ್ಕ ಕೊಡೋರು 5,000 10,000, ಬರೀ ಅವ್ರು ಏನು ಒಂದು ಕಟ್ಟಿಗೆ ಕೊಡೋರು, ಒಂದು ಮಂತ್ರ ಕೊಡೋರು, ಒಂದು ಚೀಟಿ ಕೊಡೋರು, ಇದು ಕಟ್ಕೋ, ಇದು ಕುಡಿ, ಬರೀ ಇದೇ ಹೇಳ್ತೀರಿ. ಅವ್ರಿಂದ ಏನೂ ಲಾಭ ಆಗಿಲ್ಲ ರೀ. ಅವ್ರು ಬರೀ ರೊಕ್ಕ ತಿಲ್ಲಕ್ಕೆ ಮಾಡ್ತಾರೆ, ಎಲ್ಲ ಡೋಂಗಿ ಇರ್ತಾರೆ ಅವರು, ಸುಳ್ಳು ಡೋಂಗಿಗಳು ಸುಳ್ಳು ಹೇಳಿ ರೊಕ್ಕ ತಿಂತಾರೆ ರೀ. ಇಲ್ಲಿ ನಮ್ಮ ಪರಮಾತ್ಮನ ಬಳಿ ದೀಕ್ಷಾ ತೊಗೊಳಕ್ಕೆ ಹೋದ್ರೆ 1 ರೂಪಾಯಿ ಖರ್ಚಾಗಿಲ್ಲ ನಮ್ಮದು.
ಸೀದಾ ಹೋದೆವು, ಅವ್ರು ದೀಕ್ಷಾ ಕೊಟ್ಟರು, ದೀಕ್ಷಾ ತೊಗೊಂಡ್ ಬಂದೇವ್ರಿ. 1 ರೂಪಾಯಿ ಖರ್ಚಿಲ್ಲ, ಉಳ್ಳಾಕ ತಿಲ್ಲಾಕ ಚಹಾ ಎಲ್ಲ ಫ್ರೀ ನಮಗೆ. ಹೊರಗೆ ಹೋದೆವು ಅಂದ್ರೆ ಎಲ್ಲ ಡೋಂಗಿರಿ, ಆಟ್ ರೊಕ್ಕ ಕೊಡು ಇಟ್ಟು ರೊಕ್ಕ ಕೊಡು, ಡೋಂಗಿಗಳು ಸುಳ್ಳು ಹೇಳಿ ಏನೋ ಔಷಧ ಕೊಟ್ಟು ಕಳಿಸ್ತಾರೆ. ಅದರಿಂದ ನಮ್ಗೆ 1 ರೂಪಾಯಿನೂ ಲಾಭ ಇಲ್ಲ ನಮ್ಗೆ ಅದು.
ಹಾಗಾದರೆ ನಿಮ್ಮ ಒಂದು ಸಂದರ್ಶನನ ನೋಡಿ ಪ್ರೇರಣೆ ಪಡೆದು ನಾಮದೀಕ್ಷೆ ತಗೊಳ್ಬೇಕಂದ್ರೆ ಹೆಂಗೆ ಸಂಪರ್ಕ ಮಾಡ್ಬೇಕು ಸರ್?
ನೋಡ್ರಿ, ಪರಮಾತ್ಮಂದು ನಾವು ಯೂಟ್ಯೂಬ್ನಾಗ ಮೊಬೈಲ್ ನೋಡ್ಬೋದು ರೀ, TV ಒಳಗೆ ಬರ್ತದೆ ರೀ. ನಾವು ಸತ್ಸಂಗ ಕೇಳ್ತೀವಿ ಪರಮಾತ್ಮಂದು. ಸತ್ಸಂಗದಾಗ ರೀ ನಂಬರ್ ಬರ್ತಾರೆ ಪರಮಾತ್ಮಂದು. ಆ ನಂಬರ್ ತೊಗೊಂಡು ನಾವು ಫೋನ್ ಹಚ್ಬೇಕು ರೀ. ಅವ್ರು ಹೇಳ್ತಾರೆ ಇಂಥ ಇಂಥ ಊರಾಗ ಇಂಥಲ್ಲಿ ಅದ ನಮ್ದು ನಾಮದಾನ ಕೇಂದ್ರ ಐತಿ, ಅಲ್ಲಿ ಆಶ್ರಮ ಐತಿ ಅಂತ ಹೇಳ್ತಾರೆ ರೀ. ಅಲ್ಲಿ ಫೋನ್ ಹಚ್ಚಿ ಕೇಳಿದ್ವಿ ಅಂದ್ರೆ ಇಂಥ ದಿನ ಬಾ ಅಂತ ಹೇಳ್ತಾರೆ ರೀ. ನಾವು ಹೋಗ್ಬೇಕು ಅಲ್ಲಿ ಹೋಗಿ ಅಲ್ಲಿ ಆಶ್ರಮಕ್ಕೆ ಹೋಗಿ ನಾವು ದೀಕ್ಷಾ ತೊಗೋಬೇಕು ರೀ. ದೀಕ್ಷಾ ಕೊಟ್ಟಂದ್ರೆ ನಾವು ನಮ್ಮದೆಲ್ಲ ಕಲ್ಯಾಣ ಆಗತ್ತೆ ರೀ.
ಧನ್ಯವಾದಗಳು ಸರ್.
ಧನ್ಯವಾದ.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ ವೆಬ್ಸೈಟ್ www.jagadgururampalji.org. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ 500ಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ 8884447302.